ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ದಿನನಿತ್ಯ ಒಂದಲ್ಲ ಒಂದು ರೀತಿಯ ಬೆಳವಣಿಗೆಗಳು ಆಗ್ತಾನೆ ಇದೆ. ಪ್ರಮುಖವಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರ ಈ ಬುರುಡೆ ಗ್ಯಾಂಗ್ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಬಹುತೇಕ ಮಾಧ್ಯಮಗಳಲ್ಲಿ ಆ ವಿಚಾರ ಪ್ರಸ್ತಾಪ ಆಗ್ತಾ ಇದೆಯಲ್ಲ, ಆ ಆಯಾಮದಲ್ಲಿ ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಆ ಗ್ರಾಮದಲ್ಲಿ ಇಂಥ ಘಟನೆಗಳು ಆಗಿರೋದು ನಿಜಾನ, ಈ ಆಯಾಮದಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಹಾಗಾಗಿ ಇದು ಷಡ್ಯಂತ್ರನ ಆಗಿರೋದು ನಿಜಾನ, ಈ ಎರಡು ಆಯಾಮದಲ್ಲಿ ತನಿಖೆ ಆಗ್ತಾ ಇದ್ದ ಹೊತ್ತಲ್ಲೇ ಒನ್ಸ್ ಅಗೇನ್ ಇದೇ ಪ್ರಕರಣದ ಮಧ್ಯೆ ಸೌಜನ್ಯ ಪ್ರಕರಣಕ್ಕೂ ಮರುಜೀವ ಬಂದಿದೆ ಅಂತ ಕೂಡ ನಾವೇ ಈ ಹಿಂದೆ Newsbit live ಅಲ್ಲಿ ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ. ಕಾರಣ SIT ಅಧಿಕಾರಿಗಳಿಗೆ ಸ್ವತಃ ಸೌಜನ್ಯ ತಾಯಿ ಬಂದು ದೂರು ಕೊಟ್ಟ ಬಳಿಕ, ಅಧಿಕೃತವಾಗಿ ಪ್ರಕರಣ ದಾಖಲಾದ ಬಳಿಕ ಕೆಲವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಡಲಾಗಿತ್ತು. ಪ್ರಮುಖವಾಗಿ ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಆರೋಪ ಎದುರಿಸಿರುವಂತಹ ಉದಯ್ ಜೈನ್, ಧೀರಜ್, ಅದರ ಜೊತೆಗೆ ಮಲ್ಲಿಕ್ ಜೈನ್ಗೂ ಕೂಡ ನೋಟಿಸ್ ಕೊಟ್ಟು SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಎಸ್, ಮುಂದಿನ ವಾರ ಧರ್ಮಸ್ಥಳ ಪ್ರಕರಣಕ್ಕೆ ಮಹಾ ತಿರುವು ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಅರೆ, ಒಂದ್ ಕಡೆ ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಎದುರಿಸಿದ್ದ ಧೀರಜ್ ಕೆಳ್ಳ, ಉದಯ್ ಜೈನ್ ಹಾಗೂ ಮಲ್ಲಿಕ್ ಜೈನ್ ವಿಚಾರಣೆ ಆಗಿದೆ. ಇತ್ತ ಸೌಜನ್ಯ ಮಾವ ವಿಠಲ್ ಗೌಡ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟಿದ್ದು ಎಂಬುದು ದೃಢವಾಗಿದೆ. ಸಾಲದಕ್ಕೆ ಈ ಪ್ರಕರಣದಲ್ಲಿ ಹಲವು ಯೂಟ್ಯೂಬರ್ಗಳ ವಿಚಾರಣೆ ಕೂಡ ಆಗ್ತಾ ಇದೆ. ಸೌಜನ್ಯ ಪರ ಹೋರಾಟಗಾರ ಜಯಂತ್ ಹಾಗೂ ಗಿರೀಶ್ ಮಠನನವರ್ ವಿಚಾರಣೆ ಕೂಡ ಆಗಿದೆ. ಇನ್ನು ಏನ್ ತಿರುವು ಸಿಗಬಹುದು ಈ ಪ್ರಕರಣಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಹೇಳ್ತಾ ಹೋಗ್ತೀನಿ, ಕೇಳಿ. ಹೌದು, ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದೊಂದು ರೀತಿಯ ತಿರುವು ಸಿಗ್ತಾನೇ ಇದೆ. ಒಂದು ಕಡೆ ಷಡ್ಯಂತ್ರದ ಭಾಗವಾಗಿ ವಿಚಾರಣೆ ನಡೆದರೆ, ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ನಡೆದಿರಬಹುದಾದ ಘಟನೆಗಳ ಬಗ್ಗೆಯೂ ವಿಚಾರಣೆ ಆಗ್ತಾ ಇದೆ. ಸಾಲದಕ್ಕೆ ಸೌಜನ್ಯ ಪ್ರಕರಣದ ಸಂಬಂಧವೂ ಕೆಲವೊಂದು ಸಾಕ್ಷಿಗಳು ಮುಂದೆ ಬಂದಿದೆ. ಈಗಾಗಲೇ ಚಿನ್ನಯ್ಯನ ಬಂಧನ ಮಾಡಿರುವ SIT ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೂ ಹಲವರನ್ನ ವಿಚಾರಣೆಗೆ ಒಳಪಡಿಸಿದೆ. ಇದರಲ್ಲಿ ಪ್ರಮುಖವಾಗಿ ಯೂಟ್ಯೂಬರ್ಗಳಾದ ಅಭಿಷೇಕ್, ಕೇರಳದ ಮನಾಫ್, ಸಮೀರ್, ಸೌಜನ್ಯ ಪರ ಹೋರಾಟಗಾರರಾಗಿರುವ ಗಿರೀಶ್ ಮಠನನವರ್, ಜಯಂತ್ ಹಾಗೂ ಸೌಜನ್ಯ ಪ್ರಕರಣದಲ್ಲಿ ಹಿಂದೆ ತನಿಖೆ ಎದುರಿಸಿದ್ದ ಉದಯ್ ಜೈನ್, ಧೀರಜ್ ಕೆಳ್ಳ, ಮಲ್ಲಿಕ್ ಜೈನ್, ಸೌಜನ್ಯ ಮಾವ ವಿಠಲ್ ಗೌಡ, ಚಿನ್ನಯ್ಯನ ಸಹೋದರ ತಾನಸಿ ಪ್ರಮುಖರು. ಆದ್ರೆ ಇದರಲ್ಲಿ ಚಿನ್ನಯ್ಯನ ಹೊರತಾಗಿ ಬೇರೆ ಯಾರನ್ನ ಕೂಡ SIT ಇಲ್ಲಿ ತನಕ ಬಂಧನ ಮಾಡಿಲ್ಲ. ಆದ್ರೆ ಮುಂದಿನ ವಾರ ಇದೆಲ್ಲವೂ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಲಿದೆ. ಪ್ರಕರಣಕ್ಕೆ ಮುಂದಿನ ವಾರ ಮೇಜರ್ ಟ್ವಿಸ್ಟ್ ಸಿಗಲಿದೆ ಅಂತ ಇದೆ SITಯ ಮೂಲಗಳು. ಹಾಗಾದ್ರೆ ಏನು ಟ್ವಿಸ್ಟ್ ಸಿಗಬಹುದು ಈ ಪ್ರಕರಣಕ್ಕೆ ಅಂದುಕೊಂಡ್ರೆ, ಅದು FSL ವರದಿಗಳು ಸಂಪೂರ್ಣವಾಗಿ ಮುಂದಿನ ವಾರ SIT ಕೈ ಸೇರುವ ಸಾಧ್ಯತೆ ಇದೆ. ಈಗಾಗಲೇ ಮೂಳೆಗಳು, ಉತ್ಖನನ ಸಂಬಂಧ ಸಿಕ್ಕ ವಸ್ತುಗಳು ಎಲ್ಲ ಸೇರಿ ಸುಮಾರು 120ಕ್ಕೂ ಹೆಚ್ಚು ಸ್ಯಾಂಪಲ್ಸ್ ಮಡಿವಾಳದ FSL ಅನ್ನ ಸೇರಿದೆ. ಇವು FSLಗೆ ಹೋಗಿ ತಿಂಗಳಾಗ್ತಾ ಬಂದು ಮುಂದಿನ ವಾರ ಇದರ ವರದಿಗಳು ಆಲ್ಮೋಸ್ಟ್ SITಯ ಕೈ ಸೇರುತ್ತೆ. ನಿಮಗೆಲ್ಲ ಗೊತ್ತಲ್ಲ ಈ FSL report ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗಿದೆ ಅಂತ. ಹಾಗಾಗಿ ಮುಂದಿನ ವಾರ ಒಂದು ತಾರ್ಕಿಕ ಅಂತ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಹೀಗಾಗಿ FSL ವರದಿಗಳು ಸಂಪೂರ್ಣವಾಗಿ ಬಂದ ಕೂಡಲೇ ಪ್ರಕರಣಕ್ಕೆ ಮಹಾ ತಿರುವು ಸಿಗುತ್ತೆ ಅಂತ SIT ಮೂಲಗಳೇ ಹೇಳ್ತಾ ಇದೆ. ಆದರೆ ಅದು ಷಡ್ಯಂತ್ರದ ಭಾಗವಾಗಿ ತಿರುವು ಸಿಗುತ್ತಾ ಅಥವಾ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಘಟನೆಗಳ ಬಗ್ಗೆ ತಿರುವು ಸಿಗುತ್ತಾ ಅನ್ನೋದನ್ನ FSL ವರದಿಗಳೇ ಆಧರಿಸಿದೆ. ಯಾಕಂದ್ರೆ ಧರ್ಮಸ್ಥಳದಲ್ಲಿ SIT ಉತ್ಖನನ ಮಾಡಿದ ಜಾಗಗಳಲ್ಲಿ ಇದ್ದದ್ದು ಲ್ಯಾಟ್ರೇಟ್ ಮಣ್ಣು. ಈ ಮಣ್ಣಿಗೆ ಮನುಷ್ಯನ ಮೂಳೆಯನ್ನ ಕರಗಿಸುವ ಶಕ್ತಿ ಕೂಡ ಇದೆ. ಒಂದು ನಿರ್ದಿಷ್ಟ ಕಾಲ ಈ ಮಣ್ಣಿನಲ್ಲಿ ಯಾವುದೇ ವಸ್ತುಗಳು ಇದ್ದರೂ ಕರಗಿ ಹೋಗುತ್ತವೆ. ಅಷ್ಟೊಂದು ಆಸಿಡಿಕ್ ಮಣ್ಣು ಈ ಧರ್ಮಸ್ಥಳದ ಲ್ಯಾಟ್ರೇಟ್ ಮಣ್ಣು. ಹೀಗಾಗಿ ಈ ಮಣ್ಣಿನ ಸ್ಯಾಂಪಲ್ ಅನ್ನ SIT FSLಗೆ ಕಳಿಸಿದೆ. ಇದರಲ್ಲಿ ಮಾನವನ DNA ಇದೆಯಾ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಒಂದು ವೇಳೆ ಈ ಮಣ್ಣಿನ ಸ್ಯಾಂಪಲ್ನಲ್ಲಿ ಮಾನವನ DNA ಪತ್ತೆ ಆಗ್ಬಿಟ್ರೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಘಟನೆಗಳ ಸಂಬಂಧ ದೊಡ್ಡ ತಿರುವು ಸಿಗಲಿದೆ. ಆಗ ವಿಚಾರಣೆಯಲ್ಲಿ ಚಿನ್ನಯ್ಯ ಯಾರೆಲ್ಲ ಹೆಸರು ಹೇಳ್ತಾನೋ ಅವರೆಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ವೇಳೆ FSLನಿಂದ ಬರುವ ವರದಿಯಲ್ಲಿ ಯಾವುದೇ ರೀತಿಯ ಮಾನವನ DNA ಪತ್ತೆಯಾಗದೇ ಇದ್ರೆ ಈ ಪ್ರಕರಣದಲ್ಲಿ ಈಗಾಗಲೇ ವಿಚಾರಣೆಗೆ ಒಳಗಾಗಿರುವ ಗಿರೀಶ್ ಮಠಣ್ಣನವರ್, ವಿಠಲ್ ಗೌಡ, ಜಯಂತ್ ಇವರಿಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಕುಣಿಕೆ ಗಟ್ಟಿಯಾಗಿ ಸುತ್ತಿಕೊಳ್ಳಲಿದೆ. ಕೇವಲ ಇವರು ಮಾತ್ರವಲ್ಲದೆ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟ ಮಹೇಶ್ ಶೆಟ್ಟಿ ತಿಮರೋಡಿ, ಇದನ್ನ ವೈಭವೀಕರಿಸಿ ವಿಡಿಯೋ ಮಾಡಿರುವ ಸಮೀರ್ ಇವರಿಗೂ ಕೂಡ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಹೀಗಾಗಿ ಧರ್ಮಸ್ಥಳ ಪ್ರಕರಣದ ಸಂಬಂಧ ಮುಂದಿನ ವಾರ ಅತಿದೊಡ್ಡ ತಿರುವು ಸಿಗಲಿದೆ ಅಂತ ಖುದ್ದು SITಯ ಉನ್ನತ ಮೂಲಗಳೇ ಹೇಳ್ತಾ ಇದೆ. ಆದರೆ ಅದು ಯಾವ ದಿಕ್ಕಿನ ಅಥವಾ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಅಲ್ಲದೆ ಇಷ್ಟು ದಿನ ಪ್ರಕರಣದಲ್ಲಿ ಕೇವಲ ವಿಚಾರಣೆಗಳು ಮಾತ್ರ ಆಗ್ತಾ ಇತ್ತು, ಯಾರ ಬಂಧನ ಕೂಡ ಆಗಿಲ್ಲ. ಯಾಕೆ ಅನ್ನೋದು ಕೂಡ ಪ್ರಶ್ನೆ. ಈ ಎಲ್ಲ ಪ್ರಶ್ನೆ ಮಾಡ್ತಾ ಇರೋರಿಗೂ ಕೂಡ ಒಂದು ಸ್ಪಷ್ಟ ಉತ್ತರವನ್ನ SIT ಮುಂದಿನ ವಾರ ಕೊಡುತ್ತೆ ಅಂತ ಹಿರಿಯ ಅಧಿಕಾರಿಗಳೇ ಮಾಹಿತಿ ಕೊಟ್ಟಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳ ಪ್ರಕರಣ ಒಂದು ತಾರ್ಕಿಕ ಅಂತ್ಯದ ಕಡೆಗೆ ಹೆಜ್ಜೆ ಇಟ್ಟಿರೋದು ಖುಷಿಯ ವಿಚಾರ. ಇನ್ನಾದರೂ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಹೊಂದಿರುವ ಕೋಟ್ಯಾಂತರ ಜನರ ಮನಸ್ಸಿನ ಅನುಮಾನಗಳಿಗೆ ತೆರೆ ಬೀಳಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ ಈ ಕೂಡಲೇ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.